ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ವೈಕುಂಠವಾಸಿ ಶ್ರೀ ನಾರಾಯಣದಾಸ್ಜಿ ದರಕ್ರವರ ಪ್ರಥಮ punnysmarane ಕಾರ್ಯಕ್ರಮ ಹಮ್ಮಿಕೊಂಡ ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರ. ನಗರದ ಹಿರಿಯ ಜೀವಿ ಮಹೇಶ್ವರಿ ಸಮಾಜದ ಹಿರಿಯರು ಇತ್ತೀಚೆಗೆ ವೈಕುಂಠವಾಸಿಯಾದ ಶ್ರೀ ನಾರಾಯಣದಾಸ್ಜಿ ದರಕ್ರವರ ಪ್ರಥಮ ಪುಣ್ಯಸ್ಮರಣೆಯನ್ನು ಸಂಸ್ಥೆಯ ಸದಸ್ಯರು ಹಾಗೂ ಆಶ್ರಮವಾಸಿಗಳು ಶ್ರೀ ನಾರಾಯಣದಾಸ್ಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಅವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. punnysmarane ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಅನ್ನಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. punnysmarane ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರದವರು punnysmarane ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮಹೇಶ್ವರಿ ಸಮಾಜದ ಹಿರಿಯ ಜೀವಿ ವೈಕುಂಠವಾಸಿಯಾದ ಶ್ರೀ ನಾರಾಯಣದಾಸ್ಜಿ ದರಕ್ರವರು ಸುರಕ್ಷಾ ಸೇವಾ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಶ್ರೀ ಪುರುಷೋತ್ತಮ್ ಎನ್ ದರಕ್ ಮತ್ತು ಸಮಾಜ ಸೇವಕರು, ಸಂಸ್ಥೆಯ ಕ್ರಿಯಾಶೀಲ ಹಿರಿಯ ಸದಸ್ಯರಾದಂತಹ ಶ್ರೀ ರಾಮಾನುಜ್ ದರಕ್ರವರ ತಂದೆಯವರು. punnysmarane ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀ ರಾಮಾನುಜ್ ದರಕ್ ಕುಟುಂಬ ಪರಿವಾರದವರಿಗೆ ಸಂಸ್ಥೆಯ ಸದಸ್ಯರು ಧನ್ಯವಾದಗಳನ್ನು ಕೋರಿದರು. ನಮಸ್ಕಾರಗಳು. ಸುರಕ್ಷಾ ಸೇವಾ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀಯುತ ಪುರುಷೋತ್ತಮ್ ಎನ್ ದರಕ್ ಹಾಗೂ ಸಂಸ್ಥೆಯ ಹಿರಿಯ ಸದಸ್ಯರಾದ ಶ್ರೀಯುತ ರಾಮಾನುಜ್ ದರಕ್ ಅವರ ತಂದೆಯವರಾದ ವೈಕುಂಠವಾಸಿ ಶ್ರೀ ನಾರಾಯಣಜಿ ದರಕ್ರವರ ಪ್ರಥಮ ಪುಣ್ಯಸ್ಮರಣೆಯನ್ನು ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿದ್ದಾರೆ. ಪ್ರಥಮ punnysmarane ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಅನ್ನಪ್ರಸಾದ ವ್ಯವಸ್ಥೆಯನ್ನು ಸಹ ದರಕ್ ಕುಟುಂಬ ಪರಿವಾರದವರು ಏರ್ಪಡಿಸಿದ್ದಾರೆ. ಅವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ.